KL Rahul team ಇಂಡಿಯಾದ ಸ್ಟಾರ್ ಬ್ಯಾಟರ್. ಒಬ್ಬ ಕ್ರಿಕೆಟರ್ಗೆ ಬೇಕಿರುವಂತ ಎಲ್ಲ ಕ್ವಾಲಿಟೀಸ್ ಕೂಡ ರಾಹುಲ್ರಲ್ಲಿದೆ. ಓಪನಿಂಗ್ ಟು ನಂಬರ್ 6, 7, 8 ಹೀಗೆ ಯಾವ ಸ್ಲಾಟ್ನಲ್ಲಿ ಕಳಿಸಿದ್ರು ಕೂಡ ಬ್ಯಾಟ್ ಬೀಸಿ ಸೈ ಎನಿಸಿಕೊಳ್ತಾರೆ. ಪ್ರಸ್ತುತ ಭಾರತ ತಂಡದ ಟೆಸ್ಟ್ ಕ್ರಿಕೆಟ್ನ ಮೇನ್ ಬ್ಯಾಟರ್ ಆಗಿದ್ದಾರೆ. ಇತ್ತೀಚೆಗೆ ಇಂಗ್ಲೆಂಡ್ ಸರಣಿಯಲ್ಲಿ 2 ಶತಕ ಸಿಡಿಸಿದ್ದ ರಾಹುಲ್ ವೆಸ್ಟ್ ಇಂಡೀಸ್ ವಿರುದ್ಧದ ಸರಣಿಯ ಮೊದಲ ಪಂದ್ಯದಲ್ಲೂ ಕೂಡ ಸೆಂಚುರಿ ಬಾರಿಸಿದ್ರು. ಹೀಗೆ ಟೀಂ ಇಂಡಿಯಾ ಪಾಲಿಗೆ ಆಪತ್ ಬಾಂಧವನಾಗಿ, ಆಟಗಾರರ ಪಾಲಿಗೆ ಅಜಾತ ಶತ್ರುವಾಗಿರುವಂತ ರಾಹುಲ್ಗೆ ಅದ್ಯಾಕೋ ಏನೋ ಮೆನ್ ಇನ್ ಬ್ಲೂ ಜೆರ್ಸಿಯಲ್ಲಿ ಕಂಪ್ಲೀಟ್ ಆಗಿ ನಾಯಕತ್ವ ಸಿಗ್ಲೇ ಇಲ್ಲ. ಬೆರಳೆಣಿಕೆ ಪಂದ್ಯಗಳಿಗೆ ಮಾತ್ರವೇ ನಾಯಕನಾಗಿ ತಂಡವನ್ನ ಮುನ್ನಡೆಸುವಂತ ಅವಕಾಶ ಸಿಕ್ತು. ನಾಯಕನಾಗಿ ರಾಹುಲ್ ಅವರ ರೆಕಾರ್ಡ್ಸ್ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೇನೆ. ನಾನು ಶಾಂತ, ನೀವು SUDDIYAANAದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಟೀಮ್ ಇಂಡಿಯಾದಲ್ಲಿ ಈಗ ಹೊಸಬರ ಪರ್ವ ಶುರುವಾಗಿದೆ. ದಿಗ್ಗಜ ಆಟಗಾರರ ಯುಗಾಂತ್ಯವಾಗ್ತಿದ್ದು ಶುಭ್ಮನ್ ಗಿಲ್ಗೆ ನಾಯಕತ್ವದ ಹೊಣೆ ನೀಡಲಾಗ್ತಾ ಇದೆ. ಟೆಸ್ಟ್ ಬಳಿಕ ಈಗ ಏಕದಿನ ಮಾದರಿಯ ನಾಯಕತ್ವ ಕೂಡ ಸಿಕ್ಕಿದೆ. ಹೀಗೆ ಟೀಮ್ ಇಂಡಿಯಾದಲ್ಲಿ ಅವಕಾಶ ಪಡಿಬೇಕು ಅನ್ನೋದು ಎಷ್ಟೋ ಕ್ರಿಕೆಟಿಗರ ಕನಸು. ಹಾಗೆ ನಾಯಕನಾಗಿ ತಂಡವನ್ನ ಲೀಡ್ ಮಾಡಬೇಕು ಅನ್ನೋದು ಪ್ರತಿಷ್ಠೆ. ಈ ಅವಕಾಶ ಎಲ್ರಿಗೂ ಕೂಡ ಸಿಗಲ್ಲ. ಭಾರತ ತಂಡಕ್ಕಾಗಿ ಅದೆಷ್ಟೇ ಪವರ್ಫುಲ್ ಪ್ರದರ್ಶನ ನೀಡಿದ್ರು ಕೂಡ ನಾಯಕನಾಗಿ ಮುನ್ನಡೆಸೋಕೆ ಅವಕಾಶ ಗಿಟ್ಟಿಸಿಕೊಂಡವರು ಕೆಲವೇ ಕೆಲ ಆಟಗಾರರಷ್ಟೇ. ಬ್ಯಾಡ್ ಲಕ್ ಏನಂದ್ರೆ ನಮ್ಮ ರಾಹುಲ್ಗೂ ಕೂಡ ಈ ಅದೃಷ್ಟ ಒಲಿಲೇ ಇಲ್ಲ. ಹೀಗಿದ್ರೂ ಕೂಡ ಮೂರೂ ಮಾದರಿಯಲ್ಲೂ ನಾಯಕನಾಗಿ ಮುನ್ನಡೆಸಿರುವಂತ ಅನುಭವ ಅಂತೂ ಇದೆ. KL Rahul test ತಂಡದ ನಾಯಕನಾಗಿ 3 ಪಂದ್ಯಗಳಲ್ಲಿ ತಂಡವನ್ನ ಲೀಡ್ ಮಾಡಿದ್ದಾರೆ. 2022ರ ಜನವರಿಯಲ್ಲಿ ಜೋಹಾನ್ಸ್ಬರ್ಗ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ಭಾರತ 7 ವಿಕೆಟ್ಗಳಿಂದ ಸೋಲನ್ನ ಕಂಡಿತ್ತು. 2022ರ ಡಿಸೆಂಬರ್ನಲ್ಲಿ ಭಾರತ ಬಾಂಗ್ಲಾದೇಶ ಪ್ರವಾಸವನ್ನ ಮಾಡಿದಾಗ ರಾಹುಲ್ ನಾಯಕನಾಗಿದ್ರು. ಚಿತ್ತಗಾಂಗ್ನ ಜಹೂರ್ ಅಹ್ಮದ್ ಚೌಧರಿ ಕ್ರೀಡಾಂಗಣದಲ್ಲಿ ನಡೆದ ಮೊದಲ ಟೆಸ್ಟ್ ಅನ್ನ ಭಾರತ 188 ರನ್ಗಳಿಂದ ಗೆದ್ದುಕೊಂಡಿತ್ತು. ಹಾಗೆ ಮೀರ್ಪುರದ ಶೇರಿಯೆ ಬಂಗೆ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದ ಎರಡನೇ ಟೆಸ್ಟ್ ಅನ್ನ 3 ವಿಕೆಟ್ಗಳಿಂದ ಗೆದ್ದುಕೊಂಡಿತ್ತು. 2 ಪಂದ್ಯಗಳ ಟೆಸ್ಟ್ ಸರಣಿಯನ್ನ 2-0 ಅಂತರದಿಂದ ಗೆದ್ದಿತ್ತು. ಹೀಗೆ 3 ಪಂದ್ಯಗಳಲ್ಲಿ ತಂಡವನ್ನ ಅಂದ್ರೆ ಟೆಸ್ಟ್ ಫಾರ್ಮೆಟ್ನಲ್ಲಿ 3 ಪಂದ್ಯಗಳಲ್ಲಿ ಲೀಡ್ ಮಾಡಿದ್ದು 2ರಲ್ಲಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಏಕದಿನ ಮಾದರಿಯ ರೆಕಾರ್ಡ್ಸ್ ಅನ್ನ ನೋಡೋದಾದ್ರೆ 7 ಏಕದಿನ ಪಂದ್ಯಗಳಲ್ಲಿ ತಂಡವನ್ನ ಲೀಡ್ ಮಾಡಿದ್ದಾರೆ. ಜನವರಿ 2022ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆದ 3 ಪಂದ್ಯಗಳ ಏಕದಿನ ಸರಣಿಯಲ್ಲಿ ತಂಡವನ್ನ ಮುನ್ನಡೆಸುವಂತ ಅವಕಾಶ ಸಿಕ್ಕಿತ್ತು. ಟೀಂ ಇಂಡಿಯಾ ಸರಣಿಯನ್ನ 3-0 ಅಂತರದಿಂದ ಸೋತಿತ್ತು, ಅಂದ್ರೆ ಕ್ಲೀನ್ ಸ್ವೀಪ್ ಆಗಿತ್ತು. 2022ರ ಆಗಸ್ಟ್ನಲ್ಲಿ ಜಿಂಬಾಬ್ವೆ ವಿರುದ್ಧ 3-0 ಅಂತರದ ಗೆಲುವನ್ನ ಸಾಧಿಸಿತ್ತು. ಹಾಗೆಯೇ ಅದೇ ವರ್ಷ ನವೆಂಬರ್ನಲ್ಲಿ ನಡೆದ ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ತಂಡವನ್ನ ಮುನ್ನಡೆಸೋಕೆ ಅವಕಾಶ ಸಿಕ್ಕಿತ್ತು. ಏಕದಿನ ನಾಯಕನಾಗಿ ಅವರ ಗೆಲುವಿನ ಶೇಕಡವಾರು 57% ಇದೆ. ಇನ್ನು T20ನಲ್ಲಿ ಒಮ್ಮೆ ಮಾತ್ರ ತಂಡವನ್ನ ಲೀಡ್ ಮಾಡಿದ್ದಾರೆ. ಅದು ಕೂಡ 2022ರ ಏಷ್ಯಾ ಕಪ್ನಲ್ಲಿ ಅಬುಧಾಬಿಯಲ್ಲಿ UAE ವಿರುದ್ಧ ರೋಹಿತ್ ಶರ್ಮಾ ಅನುಪಸ್ಥಿತಿಯಲ್ಲಿ ನಡೆದ ಆ ಪಂದ್ಯದಲ್ಲಿ KL Rahul captain ಆಗಿದ್ರು. ಆ ಪಂದ್ಯವನ್ನ ಭಾರತ 101 ರನ್ಗಳಿಂದ ಗೆದ್ದುಕೊಂಡಿತ್ತು.
IPL ನಲ್ಲಿ ಪಂಜಾಬ್ ಮತ್ತು ಲಕ್ನೋ ಕ್ಯಾಪ್ಟನ್ ಆಗಿದ್ದ ರಾಹುಲ್. ಇನ್ನು IPL ನಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಕ್ಯಾಪ್ಟನ್ ಆಗಿ ರಾಹುಲ್ ತಂಡವನ್ನ ಮುನ್ನಡೆಸಿದ್ದಾರೆ. ಇಲ್ಲಿಯವರೆಗೆ IPL ನಲ್ಲಿ ನಾಯಕನಾಗಿ 51 ಪಂದ್ಯಗಳಲ್ಲಿ 26 ಪಂದ್ಯಗಳನ್ನ ಗೆದ್ದಿದ್ದಾರೆ. ಹಾಗೆ 24 ಪಂದ್ಯಗಳನ್ನ ಸೋತಿದ್ದಾರೆ. ಒಂದು ಪಂದ್ಯ ಫಲಿತಾಂಶವಿಲ್ಲದೆ ಕೊನೆಗೊಂಡಿದೆ. ಇನ್ನು IPL ನಲ್ಲಿ ನಾಯಕನಾಗಿ ಅವರ ಗೆಲುವಿನ ಶೇಕಡವಾರು 50.98% ಇದೆ. ಒಬ್ಬ ಕ್ಯಾಪ್ಟನ್ ಆಗಿ ಲಾಂಗ್ ಟೈಮ್ ಸರ್ವೈವ್ ಆಗೋಕ್ಕಾಗದೇ ಇದ್ರೂ ಕೂಡ ರಾಹುಲ್ ಆಲ್ರೌಂಡ್ ಪ್ಲೇಯರ್. ಒಬ್ಬ ವಿಕೆಟ್ ಕೀಪರ್ ಆಗಿ, ಬ್ಯಾಟರ್ ಆಗಿ, ಹಾಗೆ ಕ್ಯಾಪ್ಟನ್ಸಿ ವಿಚಾರದಲ್ಲೂ ಕೂಡ ತುಂಬಾನೇ ಕ್ವಾಲಿಟೀಸ್ ಇದೆ. ಬಹುಶಃ ರಾಹುಲ್ ರಲ್ಲಿ ಕೇಳಿ ಪಡೆಯೋ ಗುಣ ಇಲ್ಲ, ಪಾಲಿಗೆ ಬಂದದ್ದು ಪಂಚಾಮೃತ ಅನ್ನುವಂಥ ವ್ಯಕ್ತಿತ್ವ. ಹೀಗಾಗಿಯೇ ಏನೋ ಭಾರತ ತಂಡದಲ್ಲಿ ನಾಯಕನಾಗಿ ಬೆಳೆಯುವಂತ ಅವಕಾಶ ಸಿಗ್ಲಿಲ್ಲ. ಆದ್ರೆ IPL ನಲ್ಲಿ ಅದನ್ನ ಪ್ರೂವ್ ಮಾಡಿಕೊಳ್ಳೋಕೆ ಇನ್ನೊಂದು ಚಾನ್ಸ್ ಬೇಕಿದೆ. ಮುಂದಿನ IPL ವೇಳೆಗೆ ಕ್ಯಾಪ್ಟನ್ಸಿಯನ್ನ ಕೊಡೋಕೆ 2-3 ಫ್ರಾಂಚೈಸಿಗಳು ಆಫರ್ ಅನ್ನ ಕೊಟ್ಟಿದ್ದಾವೆ. ಸೊ ನೋಡೋಣ KL Rahul ನಿರ್ಧಾರ ಏನು ಅಂತ. ಅಂತಿಮವಾಗಿ ನಿಮ್ಮ ಪ್ರಕಾರ ರಾಹುಲ್ ಭಾರತದ ಯಾವ ಮಾದರಿಯ ಕ್ಯಾಪ್ಟನ್ ಆಗುವಂತ ಅವಕಾಶ ಇತ್ತು ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ SUDDIYAANA ಫಾಲೋ ಮಾಡಿ. ನಮಸ್ಕಾರ.